ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ಟಾಪಿಕ್ಕು ಅಥವಾ ಇವತ್ತು ನಾವು ಏನು ವಿಚಾರ, ಯಾವ ವಿಚಾರವಾಗಿ ಮಾತಾಡೋಣ ಅಂತಂದ್ರೆ ರೀ, ನಿಮಗೆಲ್ಲ ಗೊತ್ತಿರೋ ಹಂಗೆ ಎಲ್ಲ ಮನೆಯೊಳಗೆ ಮಕ್ಕಳಂತೂ ಇದ್ದೇ ಇರ್ತಾರೆ ರೀ. ಇತ್ತಿತ್ತ ಇವತ್ತಿನ ದಿನಗಳೊಳಗೆ ಮಕ್ಕಳು ಓದಲಿಕ್ಕೆ ಮತ್ತು ಬರೀಲಿಕ್ಕೆ ತುಂಬ ಹಠ ಮಾಡ್ತಿರ್ತಾರೆ. ಓದಿರೋದು ಕೂಡ ನೆನಪಿನಾಗ ಇರೋದಿಲ್ಲ ರೀ ಅವರಿಗೆ, ಮಕ್ಕಳಿಗೆ. ಅದಕ್ಕೆ ನಾವು ಪೇರೆಂಟ್ಸು ಒಂದಿಷ್ಟು ನಾವು ಕೇರ್ಫುಲ್ಲಾಗಿ, ಅಂದ್ರೆ ನಾವು ಮನೆ ಮದ್ದನ್ನು ಮಾಡ್ಕೊಂಡು ಮಕ್ಕಳಿಗೆ ಓದಿದ್ದು ನೆನಪಿನ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಂಡು ಬರೋದ್ರಿಂದ ಅವ್ರು ಓದಿದ್ದು ಕೂಡ ಅವಕ್ಕೂ ನೆನಪು ಉಳಿತದೆ ಅಂಥೇಳಿ, ಅವ್ರಿಗೂ ಒಂದು ಸ್ವಲ್ಪ ನೆನಪಿನ ಶಕ್ತಿ ಜಾಸ್ತಿ ಆಗ್ತದೆ ಅಂಥೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಅದನ್ನು ನಾವೇನು ಮಾಡಬೇಕಪ್ಪ ಅಂತಂದ್ರೆ, ಇವತ್ತಿನ ಬ್ಲಾಗಾಗ ನೋಡ್ಕೊಂಡು ಹೋಗ್ಬೇಕಂತಂದ್ರೆ, ಜಾಸ್ತಿ ಏನು ರೆಸಿಪಿ ಅಂತ ಏನಿಲ್ಲ ರೀ, ಜಾಸ್ತಿ ಏನು ವಸ್ತುಗಳನ್ನ ಉಪಯೋಗಿಸ್ಕೊಂಡು ಮಾಡ್ಬೇಕಂತ ಏನಿಲ್ಲ ರೀ. ಸರಳ ವಿಧಾನ ಐತ್ರಿ. ಆದಷ್ಟು ಆದಷ್ಟು ನೀವು ಇದನ್ನ ಮಾಡಿರಿ, ಮಾಡ್ಕೊಂಡು ನೋಡಿರಿ, ಆಮೇಲೆ ರಿಸಲ್ಟ್ ಸಿಗ್ತದೆ ಅಂಥೇಳಿ ನನ್ನ ಅನುಭವ ಐತ್ರಿ. ಯಾಕಂದ್ರೆ ನಾನು ಮಕ್ಕಳಿಗೆ ಅದನ್ನೇ ಮಾಡ್ತೀನಿ ರೀ. ಸೊ ನಿಮಗೂ ಇಷ್ಟ ಆದ್ರೆ ನೀವು ಇದನ್ನು ಮಾಡ್ಬೋದು ರೀ, ಇಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು ರೀ. ಏನೂ ಇಲ್ಲ ರೀ, ಜಾಸ್ತಿ ಅಂದ್ರೆ ತಾಮ್ರದ ಚರಿಗೆ ಸಿಗ್ತಾವಲ್ಲ ರೀ, ತಾಮ್ರದ ಚರಿಗೆ ಅಥವಾ ಗ್ಲಾಸ್ ರೀ. ನೋಡಿರಿ ನೀವಿಲ್ಲಿ ಈ ಥರ ಗ್ಲಾಸರೇ ಇರ್ಬೋದು ರೀ ಅಥವಾ ಚರಿಗೆರೇ ಇರ್ಬೋದು ರೀ. ಅದನ್ನು ನೀವು ಏನು ಮಾಡಬೇಕು ಅಂದ್ರೆ, ರಾತ್ರಿ ಈ ಗ್ಲಾಸ್ ಒಳಗೆ ನೀವು ಒಂದು ಏಳೆಂಟು ಬಾದಾಮಿಗಳನ್ನು ನೆನೆ ಹಾಕಬೇಕಾಗ್ತದೆ ರೀ. ರಾತ್ರಿ ನೀವು ಏಳೆಂಟು ಬಾದಾಮಿಗಳನ್ನು ನೆನೆ ಹಾಕಿಬಿಟ್ಟು ನೀವೇನು ಮಾಡಬೇಕಪ್ಪ ಅಂದ್ರೆ, ನೋಡಿರಿ ನಾನು ಇಲ್ಲಿ ತೊಗೊಂಡೀನಿ ಬಾದಾಮ. ನೀವು ಇದನ್ನ ಏನು ಮಾಡಬೇಕಪ್ಪ ಅಂದ್ರೆ, ರಾತ್ರಿ ಹೊತ್ತೊಳಗೆ ನೆನೆ ಶ್ ನೆನೆ ಇಡ್ಬೇಕು ರೀ. ನೆನೆ ಇಟ್ಟಿದ್ಮ್ಯಾಗ ಬೆಳಗ್ಗೆ ಮಕ್ಕಳಿಗೆ ಎದ್ದ ತಕ್ಷಣ ಹಲ್ಲುಜ್ಜಿ ಖಾಲಿ ಹೊಟ್ಟೆಯಿಂದ ನೀವೇನು ಮಾಡ್ಬೇಕು ರೀ, ಅವರಿಗೆ ಫ್ರೆಶ್ ಆಗಿ ಇದನ್ನು ಮಕ್ಕಳನ್ನೆಲ್ಲ ಫ್ರೆಶ್ ಮಾಡಿಸಿ, ಅಂದರೆ ಫ್ರೆಶ್ ಆಗಲಿ ಅವರು. ಅದಾದ್ಮೇಲೆ ಖಾಲಿ ಹೊಟ್ಟೆಲಿ ನೀವೇನು ಮಾಡಬೇಕಪ್ಪ ಅಂದರೆ, ಇದರಲ್ಲಿರುವಂಥ ನೀರು ಎಷ್ಟು ಪೂರ್ಣ ನೀರು ಅದಲ್ಲ ರೀ, ಈ ನೀರನ್ನು ಕುಡಿಸ್ರಿ. ಮತ್ತು ಹಂಗೆ ಇದ್ರೊಳಗಿರುವಂಥ ಬಾದಾಮಿಗಳನ್ನು ಕೂಡ ತಿನ್ನಲಿಕ್ಕೆ ಕೊಡಿರಿ ಮಕ್ಕಳಿಗೆ. ಕೊಡೋದ್ರಿಂದ ನಿಮ್ಗೆ ಏನಾಗ್ತದಪ್ಪ ಅಂತಂದ್ರೆ, ಇದರಿಂದ ಯೂಸ್ ಭಾಳ ಐತ್ರಿ, ಭಾಳ ಅಂದ್ರೆ ಭಾಳ ಬೆನಿಫಿಟ್ಟು ಐತ್ರಿ. ನೀವು ಮಕ್ಕಳಿಗೆ ಕ್ರಮೇಣ ಎರಡು ಇಲ್ಲಾಂದ್ರೆ ಎರಡರಿಂದ ಮೂರು ತಿಂಗಳು ನೀವು ಕೊಡ್ತಾ ಬರೋದ್ರಿಂದ ಮಕ್ಕಳ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಿ ಹೆಚ್ಚಿಸ್ಬೋದು ರೀ ಈ ಒಂದು ವಿಧಾನದಿಂದ. ಬೇಕಾದರೆ ಮಾಡಿ ನೋಡಿರಿ, ನಿಮ್ಗೆ ರಿಸಲ್ಟ್ ಅಂತೂ ಗೊತ್ತಾಗ್ತದೆ ರೀ. ಬೇಕಾದ್ರೆ ರಿಸಲ್ಟ್ ಬರಲಿಲ್ಲ ಅಂದ್ರೆ ನೀವು ಬಿಡ್ಬೋದು ರೀ. ಬೇಕಾದ್ರೆ ಎರಡು ತಿಂಗಳಂದ್ರೆ ಮಿನಿಮಮ್ ಮಾಡಿ ನೋಡಿರಿ. ಇದು ಮಾಡೋದ್ರಿಂದ ಮಕ್ಕಳಿಗೆ ನೆನಪಿನ ಶಕ್ತಿ ಅನ್ನೋದು ಹೆಚ್ಚಿಗೆ ಆಗ್ತಾ ಹೋಗುತ್ತೆ ರೀ. ಇದನ್ನು ಮಕ್ಕಳಷ್ಟೇ ಅಂತಲ್ಲ ರೀ, ದೊಡ್ಡವ್ರು ಸಹಿತ ಮಾಡ್ಬೋದು ರೀ. ಅದು ಇದರಿಂದ ಯೂಸ್ ಐತ್ರಿ. ನೋಡಿರಿ, ಇದು ನಿಮ್ಮ ಇಷ್ಟ, ಮಾಡೋರು ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲ. ನಾನು ನನ್ನ ಅನಿಸಿಕೆಯನ್ನು ತಿಳಿಸೀನಿ ರೀ ನಿಮ್ಗೆ. ಇದನ್ನು ಮಾಡಿ ನೀವು ಕ್ರಮೇಣ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮಕ್ಕಳಿಗೆ ಯೂಸ್ ಆಗ್ತದೆ ಅಂಥೇಳಿ ಹೇಳ್ತೀನಿ ರೀ. ಆಮೇಲೆ ಮತ್ತು ಇದು ಇನ್ನಷ್ಟು ಇಂಥ ವೀಡಿಯೋಸ್ಗಳನ್ನ ನಾನು ನಿಮ್ಗೆ ಕೊಡ್ ತಿಳಿಸ್ತಾ ಇರ್ತೀನಿ ರೀ. ನನಗೆ ಗೊತ್ತಿರುವಂಥ ವೀಡಿಯೋಗಳನ್ನ, ಅಂದರೆ ನಮ್ಮ ಮೊದಲಿನ ಕಾಲದ ಹಿರಿಯರು ಏನೇನು ಹೇಳ್ಕೊಂಡು ಬಂದಾರಲ್ಲ, ಆ ರೆಸಿಪಿಗಳನ್ನು ಅಥವಾ ಆ ವಿಧಾನಗಳನ್ನ ನಾನು ನಿಮಗೆ ಪರಿಹಾರವಾಗಿ ಹೇಳಾಕತ್ತೀನಿ ರೀ. ನಿಮ್ಗೆ ನಾನು ಹೇಳುವಂಥ ಟಿಪ್ಸ್ಗಳು ಅಥವಾ ಪರಿಹಾರಗಳು ಇಷ್ಟ ಆಗಾಕತ್ತಿದ್ವು ಅಂದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ರೀ.